ಕೆಲವೊಬ್ಬರು ಬಿಗ್ ಬಾಸ್ ಮನೆಯಲ್ಲಿ ಮರ್ಯಾದೆ ಬೇಕು, ಗೌರವ ಬೇಕು, ಬೆಲೆ ಬೇಕು, ಹೋಗಿ ಅನ್ಬೇಕು, ಬನ್ನಿ ಅನ್ಬೇಕು ಅಂತ ಮರ್ಯಾದೆಗಾಗಿ ಸಿಕ್ಕಾಪಟ್ಟೆ ಭಿಕ್ಷೆ ಬೇಡ್ತಿದ್ದಾರೆ ಫ್ರೆಂಡ್ಸ್. ಮರ್ಯಾದೆ ತಗೊಳಕ್ಕಾಗಿ ಏನು ಕಾಸು ಕೊಟ್ಬಿಟ್ಟು ತಗೊಳ್ಳೋದು ಅಂತ ಅನ್ಕೋಬಿಟ್ಟಿದ್ದಾರೆ ಅವರು. ಆಯಿತಾ, ಕಾಸು ಕೊಟ್ಬಿಟ್ಟು ತಗೋಬಿಡೋಣ ಮರ್ಯಾದೆನ ಅಂತ. ಹಲೋ ಮ್ಯಾಮ್, ನಿಮಗೆ ಮರ್ಯಾದೆ ಬೇಕು, ಗೌರವ ಬೇಕು ಅಂದರೆ ಬೇಡಿ ಬೇಡಿ ತಗೊಳಕ್ಕೆ ಹೋಗಬೇಡಿ, ಅದು ತನ್ನಷ್ಟಕ್ಕೆ ತಾನೇ ಬರಬೇಕು ಮರ್ಯಾದೆ ಅನ್ನೋದು. ಅದಕ್ಕೆಲ್ಲ ಫಸ್ಟು ನೀವು ಬೇರೆಯವರಿಗೆ ಮರ್ಯಾದೆ ಕೊಡೋದನ್ನು ಕಲ್ತ್ಕೊಳ್ಳಿ. ನೀವು ಬೇರೆಯವರಿಗೆ ಮರ್ಯಾದೆ ಕೊಟ್ಟರೆ ಮರ್ಯಾದೆ ಗೌರವ ಅನ್ನೋದು ಆಟೋಮೆಟಿಕ್ಕಾಗಿ ತನ್ನಷ್ಟಕ್ಕೆ ತಾನೇ ಬರುತ್ತೆ. ನೀನು ಬೇಡಿ ಬೇಡಿ ತಗೊಳ್ಳೋದು ಎಷ್ಟು ಕೆಟ್ಟದಾಗಿದೆ ಅಶ್ವಿನಿ, ಅಲ್ವಾ? ಹೆಂಗೆ ಕಾಣಿಸ್ತಾ ಇದೆ ನಿನಗೆ? ನೀನು ಯಾವ ಊರು ತೋಳಂಡಿ ಅಂತ ಹೇಳಿಬಿಟ್ಟು ನೀನು ನಿನ್ನ ಜೊತೆ ಅನ್ಬಾರ್ದು ಅನ್ಸ್ಕೊಂಡು ಮಾಡಿಕೊಂಡು ಎಲ್ಲ ನಿನಗೆ ಯಾರು ಯಾಕೆ ಮರ್ಯಾದೆ ಕೊಡ್ತಾರೆ? ನೀನು ಏಯ್ ಅಂದರೆ ಅವರು ಏಯ್ ಅಂತಾರೆ, ನೀನು ಹೋಗು ಅಂದರೆ ಅವರು ಹೋಗಲೇ ಅಂತಾರೆ, ನೀನು ಬಾರೋ ಅಂದರು ಅವರು ಬಾರೇ ಅಂತಾರೆ. ಅರ್ಥ ಮಾಡ್ಕೊ ಆಯಿತಾ? ನೀನು ಫಸ್ಟ್ ಮರ್ಯಾದೆನ ಕೊಡೋದನ್ನು ಕಲಿ. ಇಲ್ಲ ಅಂದರೆ ಹೊರಗಡೆ ಬಂದ ಮೇಲೆ ಮರ್ಯಾದೆ ಬಗ್ಗೆ ಒಂದು ಏನೇನು ಮರ್ಯಾದೆ ಅಂದರೆ ಏನು ಅನ್ನೋದನ್ನು ಎಲ್ಲಾದರೂ ಯಾರಾದರೂ ಬೇಜಾನು ಜನ ವಿದ್ವಾಂಸರಿದ್ದಾರೆ, ಅವ್ರ ಹತ್ರ ಕೇಳಿ ಒಂದು ಕ್ಲಾಸಸ್ ಆದರೂ ಅಟೆಂಡ್ ಮಾಡಿ ತಗೋ, ಕಲ್ತ್ಕೋಬೇಡು ಆಯಿತಾ? ಅಯ್ಯೋ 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 ಅಯ್ಯಯ್ಯೋ ರಘು ಸರ್, ಇವತ್ತಿನ ಪ್ರೋಮೋ ನೋಡೋಕ್ಕೆರಡು ಕಣ್ಣು ಸಾಲ್ತಾ ಇರಲಿಲ್ಲ ರಘು ಸರ್. ನನಗಂತೂ ತುಂಬ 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 ಖುಷಿ ಆಯಿತು ಗಾಯ್ಸ್. ನನಗೇನು ತಲೆ ಕೆಡ್ತು ಅಂತ ನೋಡ್ತಾ ಇದ್ದೀರಾ? ಖಂಡಿತವಾಗಲೂ ಇಲ್ಲ. ಎಲ್ಲರ ಮೇಲೂ ಕಾಲು ಕೆರ್ಕೊಂಡು ಜಂಪ್ ಮಾಡ್ತಿದ್ದಾರೆ ನಮ್ಮ ಅಶ್ವಿನಿಗೆ. ಇವತ್ತು ರಘು ಸರ್ ಯಾವ ಲೆವೆಲಿಗೆ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಏಯ್ ನೀನು ಯಾವನೋ ನೀನೇನೋ ಹೋಗೋ ಬಾರೋ ಅಂತ ಇದ್ದವಳಿಗೆ ಮುಚ್ಕೊಳ್ಳೋಂಗೆ ಕೊಟ್ಟರು ನಮ್ಮ ರಘು ಸರ್. ಹೋಗೆಲೇ ಏ ಭೋಗೆ ಅಂದರು. ಎಷ್ಟು ನಿನ್ನ ಯೋಗ್ಯತೆ ಏನಮ್ಮ ಮಾತಾಯಿ, ಸಾಕ ನಿನ್ನ ಯೋಗ್ಯತೆಗೆ ಭಿಕ್ಷೆ ಬೇಡ್ತೀಯಲ್ಲ ಮರ್ಯಾದೆಗೆ ಭಿಕ್ಷೆ, ಸಾಕ ನಿನ್ನ ಯೋಗ್ಯತೆಗೆ. ಏನು ಸೂಪರಾಗಿತ್ತಪ್ಪ ಪ್ರೋಮೋ ನೋಡೋಕ್ಕೆ. ನಾನಂತೂ ತುಂಬ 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 ಎಕ್ಸೈಟ್ ಆಗಿದ್ದೀನಿ ಇವತ್ತಿನ ಬಿಗ್ ಬಾಸ್ ಎಪಿಸೋಡ್ ನೋಡೋಕ್ಕೆ ಫ್ರೆಂಡ್ಸ್. ನೀವು ಹಾಯ್, ಹಲೋ, ನಮಸ್ತೆ, ನಾನು ನಿಮ್ಮ Savita. Welcome back to my YouTube channel. Friends, ಆದಿ ಕಾಲದಿಂದಲೂ ಪುರಾತನ ಕಾಲದಿಂದಲೂ ಹೆಣ್ಣಿಗೆ ಒಂದು ದೊಡ್ಡ ಸ್ಥಾನನ ಕೊಟ್ಟಿದ್ದಾರೆ. ಮಮತೆ, ದಯೆ, ತಾಳ್ಮೆ, ಪ್ರೀತಿ, ಕರುಣೆ, ಶಾಂತಿ, Lakshmi, Mahalakshmi, etcetera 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 etcetera. ಇದರಲ್ಲಿ ಒಂದೇ ಒಂದು ವರ್ಡ್ ಆದರೂ ನಮ್ಮ ಬಿಗ್ ಬಾಸ್ ಮನೆ ಅಶ್ವಿನಿಗೆ ಒಂದಾದರೂ ಮ್ಯಾಚ್ ಆಗುತ್ತಾ? ಒಂದಾದರೂ ಏನೋ ಒಂದು ಆಡ್ಕೊಂಡಿದ್ಲು, ಅನ್ಬಾರದಂದು ಎಲ್ಲ ಅಂದು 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 ಟ್ರೋಲ್ ಆಗಿ ಟ್ರೋಲ್ ಆಗಿ ಟ್ರೋಲ್ ಆಗಿ ಬಿಗ್ ಬಾಸ್ ಮನೇಲಿ ಯಾರಿಗೂ ಬೇಡದವಳಾಗಿ ದುರಹಂಕಾರಿಯಾಗಿ ಅದ್ರ ಮೇಲೆ ಮಾತ್ರ ಅವ್ರು ಹೇಳ್ಕೊತಿಲ್ಲ, ಮ್ಯಾಮ್ ಮ್ಯಾಮ್ ಅಂತಿದ್ದಾರೆ. ಇವಳು ಕಾಟ ತಡ್ಕೊಳಕ್ಕೆ ಆಗ್ತಿಲ್ಲ ಯಾರಿಗೂ. ಅದು ಚೆನ್ನಾಗೇ ಗೊತ್ತಾಗುತ್ತೆ, ಯಾಕಂದರೆ ಬೇರೆ ಕಂಟೆಸ್ಟೆಂಟು ಇವಳನ್ನ ನೋಡ್ತಾರಲ್ಲ, ಇವಳನ್ನ ಮತ್ತು ಜಾನ್ವಿನ, ಆ ನೋಟದಲ್ಲೇ ಅರ್ಥ ಆಗುತ್ತೆ ಇವಳನ್ನ ಎಲ್ಲರೂ ಸೇರಿ ಎಲ್ಲಿಟ್ಟಿದ್ದಾರೆ ಅಂತ. ಯಾವೋ ಇವಳು ಗ್ಯಾಂಗಲ್ಲಿರೋ ಅಂಥವು ಬಾಲ ಆಡಿಸ್ಕೊಂಡು ಓಡಾಡ್ತಿದ್ದಾವೆ ಅಷ್ಟೇ, ಬೇರೆ ಎಲ್ಲ ಇವರಿಗೆ ವಿರೋಧನೇ ಅಲ್ಲಿ ಇರೋದು. ಯಾಕೆ ಇಷ್ಟೊಂದು ನಾನು ಹೇಳ್ತಾ ಇದ್ದೀನಿ ಸ್ಟಾರ್ಟಿಂಗಲ್ಲೇ ಅಂದರೆ, ನಿನ್ನೆ ಎಪಿಸೋಡು ಉಸ್ತುವಾರಿ ಆಗಿಬಿಟ್ಟಿದ್ರು ನಮ್ಮ ಗಿಲ್ಲಿ ಮತ್ತು ಅಶ್ವಿನಿ. ಇವಳು ಉಸ್ತುವಾರಿ ಆಗಿಬಿಟ್ಟಿದ್ಲು. ಆಟ ಆಡ್ತಾ ಆಟ ಆಡ್ತಾ ಆಟ ಆಡ್ತಾ ಇರುವಾಗ ಯಾವಾಗ ಇವ್ರ ಟೀಮು ಸ್ವಲ್ಪ ಹಾಗೆ ಹೀಗೆ ಅಂತ ಬರುತ್ತೆ, ತಲೆ ಕೆಟ್ಬಿಡುತ್ತೆ ನಮ್ಮ ಅಶ್ವಿನಿಗೆ, ಹುಚ್ಚಿ ಆಗಿಬಿಡ್ತಾಳೆ, ಎರ್ರ ಬಿರ್ರಿ ಕೂಗಾಡೋಕ್ಕೆ ಶುರು ಮಾಡ್ತಾಳೆ. ಮೆಂಟಲ್ಗಳು ಹಾಗೆ ಅಲ್ವಾ ಫ್ರೆಂಡ್ಸ್, ಮೆಂಟ್ಲುಗಳಿಗೆ ಇನ್ನೇನು ಕೆಲಸ ಹೇಳಿ. ಆಗ ನಮ್ಮ ಗಿಲ್ಲಿ ಉಸ್ತುವಾರಿನ ಕರೆಕ್ಟ್ ಮಾಡಿ ಕರೆಕ್ಟ್ ಮಾಡಿ 2-3 ಸಲ ಹೇಳಿ ಕರೆಕ್ಟ್ ಮಾಡಮ್ಮ ಅಂತಾಳೆ. ಇವಳಿಗೆ ಅಮ್ಮ ಅನ್ಬಾರ್ದು, ಹೋಗು ಅನ್ಬಾರ್ದು, ಬಾ ಅನ್ಬಾರ್ದು, ಏ ಅನ್ಬಾರ್ದು, ಕೂರು ಅನ್ಬಾರ್ದು, ನಿಲ್ಲು ಅನ್ಬಾರ್ದು, ಏನಾದರೂ ಒಂದೊಂದು ಅಲ್ಲಿ ಶುರು ಮಾಡಿಬಿಟ್ಲು. ಏಯ್ ಮರ್ಯಾದೆ ಕೊಡು, ಹೋಗಲ್ಲೋ ಬಾರಲ್ಲೋ, ನಿನ್ನ ಯೋಗ್ಯತೆಗಿಷ್ಟು. ಗಿಲ್ಲಿ ನೀನು ತಪ್ಪು ಮಾಡಿದೆ ಮಚ್ಚ, ನೀನು ತಿರುಗಿಸಿ ಹೇಳೋದಲ್ವಾ, ನಿನ್ನ ಯೋಗ್ಯತೆಗಿಷ್ಟು, ಹೋಗೋ ಬಾರೋ ಅಂದಾಗ ನೀನು ಹೋಗೆಲೇ ಬಾರೆಲೇ ಅನ್ನೋ. ಎಷ್ಟು ಅಂತ ತಾಳ್ಮೆ ಸಾಧ್ಯ, ಎಲ್ಲಿವರೆಗೆ ಅಂತ ತಾಳ್ಮೆ ಇವಳನ್ನ ಸಹಿಸ್ಕೊಳ್ಳೋಕೆ ಸಾಧ್ಯ? ಕೊಡೋಷ್ಟು ಮರ್ಯಾದಿನ 6 ವಾರಗಳಿಂದ ಕೊಟ್ಟ ಆಗಿದೆ, ಇನ್ನೂ ಕೊಡ್ತಾ ಹೋದರೆ ನಿನಗೆ ಶೇಮ್ ಆಗಬೇಕು ಗಿಲ್ಲಿ. ನೀನು ಅದೇ ಇದು ಮಾಡು. ಏನೋ ಸುದೀಪ್ ಸರ್ ಶನಿವಾರ ಬಂದು ಹೇಳ್ಬಿಡ್ತಾರೆ, ಅವರು ಹೇಳ್ತಾರೆ ಅಂತ ನೀನು ಹೇಳ್ತೀಯಾ, ನಿನಗಿಂತ ದೊಡ್ಡವರು ನಿನಗಿಂತ ಚಿಕ್ಕವರು, ಅದೇ ರಕ್ಷಿತನಿಗೆ ಕ್ಲಾಸ್ ತೊಗೊಂಡ್ರಲ್ಲ ಹಾಗೆ ಅವ್ರು ಹೇಳಿದ್ದೆಲ್ಲ ಕೇಳ್ಕೊಂಡು ಭೂಮಿ ಒಳಗೆ ಹೋಗೋವರೆಗೂ ತುಣಿಸ್ಕೊಳ್ಳೋದಲ್ಲ, ಎದ್ದು ನಿಲ್ಲು, ನಾವಂತೂ ನಿನ್ನ ದೂರಲ್ಲ. ಅವಳಿಗೆ ಮರ್ಯಾದೆ ಕೊಡಬೇಕಂದ್ರೆ ಅವಳು ಮರ್ಯಾದೆ ಕೊಡೋದನ್ನು ಫಸ್ಟ್ ಕಲ್ತ್ಕೊಳ್ಳಿ, ನಿನ್ನಿಂದಲಾದರೂ ಅದು ಶುರು ಮಾಡು. ಸರಿ, ಅವಳು ಏನು ಹೇಳ್ತಾಳೆ ಅದಕ್ಕೆ ವಿರುದ್ಧನೇ ಹೇಳು, ನಾನು ಅದೇ ಹೇಳೋದು. ನಾನಂತೂ ಇಲ್ಲಿವರೆಗೆ ಅಂದೆ, ಅವಳೇನೋ ಮಣ್ಣು ತಿಂತಾಳೆ ಅಂತ ಹೇಳಿಬಿಟ್ಟು ನೀವ್ಯಾಕೆ ತಿಂತೀರಾ ಅಂತ ಆಯಿತಾ. ಅವಳು ಹೋಗೋ ಬಾರೋ ಏನೋ ಅಂತ ಕೈ ತೋರಿಸ್ಕೊಂಡು ಹೇಳಿದ್ಲಲ್ಲ, ನೀನು ಸೇಮ್ ಮಾಡು. ಆಗ ತಿಕಾ ಮುಚ್ಕೊಂಡು ಬಾಯಿ ಮುಚ್ಕೊಂಡು ಬಿದ್ದಿರ್ತಾಳೆ ಮೂಲೆಯಲ್ಲಿ. ನೀನು ಯಾವಾಗ ಸೈಲೆಂಟ್ ಆಗ್ತೀಯ, ಇನ್ನೂ ಅವಳದು ಇದೇ ಶುರುವಾಗುತ್ತೆ. ಹಾಗೆ ಫ್ರೆಂಡ್ಸ್, ಹಾಗೆ ಅಲ್ಲಿ ಶುರು ಮಾಡಿದ್ಲು ಗಿಲ್ಲಿ ಜೊತೆ ಸರ್ರೆ ಉಗಿಸ್ಕೊಂಡ್ಲು, ನಾಯಿಗೆ ಉಗಿಸ್ಕೊಂಡಂಗೆ. ಮತ್ತೆ ಅದಾಯಿತು.
ಇದರಲ್ಲಿ ಏನಿಲ್ಲ ವಿಶೇಷ, ನಡೆದಿದ್ದನ್ನು ಹೇಳೋದಷ್ಟೇ. ಯಾಕೆ ಅಂತಂದರೆ ಸ್ಟಾರ್ಟಿಂಗಿಂದ ಇವಳು ಮಾಡ್ಕೊಬಂದಿರೋದಿದೆ. ಸುದೀಪ್ ಅವರು ಶನಿವಾರ ಕೇಳ್ತಾರೆ, ಏನು ಹಾಗೆ ಅಂದಾಗ, ಅಣ್ಣ ನಾನು ತುಂಬ ಫ್ರಸ್ಟ್ರೇಟಲ್ಲಿದ್ದೆ ಅಣ್ಣ, ನಾನು ಹಾಗಾಗಬಾರ್ದಿತ್ತು ಅಣ್ಣ, ಹಾಗೆ ಆಡಬಾರ್ದಿತ್ತು ಅಣ್ಣ, ಸಾರಿ ಅಣ್ಣ ಅಂತ ಒಂದು ಸ್ಮೈಲ್ ಮಾಡ್ತಾಳೆ. ಸುದೀಪ್ ಎಲ್ಲ ಫ್ಲ್ಯಾಟಾಗಿ ಗಿಲ್ಲಿ ನಿನಗೆ ಬೇಕಿತ್ತಾ ಅಂತ ಆಮೇಲೆ ಗಿಲ್ಲಿನ ಕೂರಿಸ್ಕೊಂಡು ಹೇಳೋಕ್ಕೆ ಶುರು ಮಾಡ್ತಾನೆ. ಯಪ್ಪ 1 ಅವರು ಯಾಕೆ 1 ಅವರ್ ಕಳಿಬೇಕಲ್ಲ ಬರೀ ಇವಳ ಮಾತುಕತೆಯಲ್ಲಿ, ಹಾಗಾಗಿ ಅಷ್ಟೇ. ಜನಗಳು ನೋಡ್ತಾ ಇದ್ದೀರಲ್ಲ, ಹೊರಗಡೆ ಬಂದಾಗಲೂ ಇವಳನ್ನ ಎಲ್ಲರೂ ಏನೇ ಹೋಗೆ ಬಾರೆ ಏಯ್ ಅಂತ ಕರೆದ್ರೇ ಇವಳು ಬುದ್ಧಿ ಕಲಿಯೋದು. ಮೇಡಮ್ ಹಾಗೆ ಹೀಗೆ ಅಂದರೆ ಇವಳು ಇದು ನಾಯಿ ನಾಯಿ ಬಾಲ ನೆಟ್ಟಗಾಗಲ್ಲ ಗಾಯ್ಸ್, ನೆಟ್ಟಗಾಗಲ್ಲ. ನಮ್ಮ ಸಮಾಜದಲ್ಲೂ ಒಂದು ಯಾವುದೇ ವಿಷಯದಲ್ಲಾಗಲಿ, ನಮ್ಮ ಮನೆಯಲ್ಲೇ ಆಗಲಿ, ನಮ್ಮ ಸೊಸೈಟಿನಲ್ಲೇ ಆಗಲಿ, ಒಂದು ಅದು ಕೆಟ್ಟದು ಅಂದರೆ ಅದ್ರ ಹತ್ರ ಹೋಗೋದು ತಪ್ಪು ಅಂತ ಹೇಳ್ತಾರೆ ಜನ. ಆದರೆ ನಮ್ಮ ಮನೆ ಒಳಗೆ ಆಗಲಿ ಮನೆ ಹೊರಗೆ ಆಗಲಿ ನಮಗೆ ಸರಿ ಕಂಡಿಲ್ಲ, ನಮಗೆ ತಪ್ಪು ಅನ್ನಿಸ್ತಾ ಇದೆ ಅಂದರೆ ಅದನ್ನು ತಿದ್ದಲೇಬೇಕು. ಅದು ಇಡೀ ಸಮಾಜಕ್ಕೆ ಮಾರಕ ಕಳಂಕ ಆಯಿತಾ. ತಿದ್ದಿಲ್ಲ ಅದ್ರ ಪಾಡಿಗೆ ಅದನ್ನು ಬಿಟ್ಟರೆ ಅದು ಲಂಗು ಲಗಾಮಿಲ್ಲದಾಗ್ಬಿಡುತ್ತೆ. ಈಗ ಬಿಗ್ ಬಾಸ್ ಮನೇಲಿ ಇದ್ದಾಳಲ್ಲ ಅಶ್ವಿನಿ, ಸೇಮ್ ಆಗಿ ಹೊರಗೆ ಬಂದರೂ ಇವಳನ್ನ ಹೀಗೆ ಕರಿಬೇಕು. ಇದು ನನ್ನ ಅನಿಸಿಕೆ. ಯಾಕಂದರೆ ಇವಳು ಯಾರಿಗೂ ಮರ್ಯಾದೆ ಕೊಡಲ್ಲ ಅಂದಮೇಲೆ ನಾವೆಲ್ಲ ಯಾಕೆ ಇವಳಿಗೆ ಮರ್ಯಾದೆ ಕೊಡಬೇಕು, ಅಂಥದ್ದರ್ದು ಯಾಕೆ ಅಲ್ವಾ? ಅದೆಲ್ಲ ಆಯಿತು. ಕೂತ್ಕೊಂಡಿರ್ತಾಳೆ ಮಹಾರಾಣಿ, ಡ್ರಮ್ ಎಲ್ಲ ಹೊತ್ಕೊಂಡು ನೀರು ತುಂಬಿಸ್ಕೊಂಡು ಓಡಾಡ್ಕೊಂಡು ಆಮೇಲೆ ಇನ್ನೊಂದು ಅಲ್ಲ ಗಾಯ್ಸ್, ಜಾಹ್ನವಿ ಒಂದು ಟೀಮಲ್ಲಿ ಆಡ್ತಾ ಇದ್ದಾಳೆ. ಇದು ಆಟ ಜಾಹ್ನವಿ, ಆಂಟಿ ಜಾಹ್ನವಿ, ಇದು ಆಟ. ನೀನು ಬಕೆಟಲ್ಲಿ ನೀರು ಇಟ್ಕೊಬಿಟ್ಟು ರಾಶಿಕಾ ನಿನ್ನ ತಡೆಯೋಕೆ ಬಂದಾಗ ಬೈಕೊಂಡು ಹಲ್ಲು ಕಚ್ಕೊಂಡು ತೂ ಅಂದ್ಕೊಂಡು ಅದೆಲ್ಲ ಬೇಡಮ್ಮ. ಆಟ ಆಡೋಕ್ಕೆ ನಿನಗೆ ಶಕ್ತಿ ಇಲ್ವಾ, ಮೂಲೆಯಲ್ಲಿ ಆಗಲ್ಲ ಅಂತ ತೆಪ್ಪನ್ ಕೂತ್ಕೋ, ಹಲ್ಲೆಲ್ಲ ಕಚ್ಚೋದೇನಿದೆ ನೀನು, ಏನಲ್ಲೇನು ನಿನ್ನ ಅಪ್ಪನ ಮನೆ ಆಸ್ತಿನ ಹೊಡ್ಕೊಳ್ಳೋಕ್ಕೆ ಅವಳು ಬಂದಿದ್ದಾಳ ಅಲ್ಲಿ. ಅಲ್ಲಿ ಆಟ ಹಲ್ಲು ಕಚ್ಕೊಂಡು ಅವಳು ಆ ಹುಡುಗಿ ಹೇಳ್ತಾ ಇದೆ, ಯಾಕೆ ಮೇಡಮ್ ಹೀಗೆ ಆಡ್ತಾ ಇದ್ದೀರಾ, ಎಷ್ಟು ಅಸಹ್ಯ ಕಾಣಿಸ್ತಾ ಇದ್ದೆ ಗೊತ್ತಾ ಜಾನ್ವಿ, ಮೊದಲೇ ಮೇಕಪ್ ಇಲ್ಲ ಅಂದರೆ ನಿನ್ನ ನೋಡೋಕ್ಕಾಗಲ್ಲ, ಅಸಹ್ಯ ಅನಿಸುತ್ತೆ. ಇನ್ನು ನಿನ್ನೆ ಆ ಬಟ್ಟೆ ಎಲ್ಲ ಒದ್ದೆ ಮಾಡ್ಕೊಂಡು ಬಕೆಟ್ ಇಟ್ಕೊಂಡು ಓಡ್ತಾ ಇದ್ದೆ, ನೀನು ಮೊದಲೇ ಬಕೆಟ್ ಗ್ಯಾಂಗದ ಉಪಾಧ್ಯಕ್ಷೆ, ಹಲ್ಲು ಬೇರೆ ಕಚ್ಕೊಂಡು ತೋರಿಸ್ತಾ ಇದ್ದೆ ರಾಶಿಕನಿಗೆ ಜೋರು, ಅಷ್ಟು ಕೆಟ್ಟದಾಗ ಅನ್ನಿಸ್ತಾ ಇದ್ದೆ. ಇದನ್ನು ಪುಣ್ಯಾತ್ಮ ಸುದೀಪ್ ಅವರು ಕ್ಲಾಸ್ ತೊಗೊತಾರೋ ಇಲ್ವೋ ಗೊತ್ತಿಲ್ಲ, ನಾವಂತೂ ಬಿಡಲ್ಲ. ನಮಗೆ ತಪ್ಪು ಅಂದಿದ್ದನ್ನು ನಾವು ಹೀಗೆ ನಿಂತು ಹೇಳೇ ಹೇಳ್ತೀವಿ. ಹಾಗೆ ಅದೆಲ್ಲ ಆಯಿತು. ಕೂತ್ಬಿಟ್ಟಿದ್ದಾಳೆ ನಮ್ಮ ಅಧ್ಯಕ್ಷರು, ಬಕೆಟ್ ಗ್ಯಾಂಗ್ ಅಧ್ಯಕ್ಷರು ಅಶ್ವಿನಿ ಗೌಡ.
ಡ್ರಮ್ ಹೊತ್ಕೊಂಡವ್ರು ಯಾರು, ಓಡ್ಕೊಬಂದು ನೀರನ್ನ ಸುರಿದವ್ರು ಯಾರು, ಎಲ್ಲ. ಇವಳಿಗೆ ಸುಸ್ತಾಗಿ ಬೆನ್ನು ನೋವೇ ಬಂದುಬಿಡ್ತಂತೆ. ಬೆನ್ನು ನೋವು ಇವತ್ತು ಪ್ರೋಮೋ ಅಲ್ಲಿ ನೋಡಿದೆ, ಬೆನ್ನು ನೋವು ಬಂದಿದೆ. ನಮ್ಮ ರಘು ಅವರು ಬಂದುಬಿಟ್ಟು, ಅಶ್ವಿನಿ ಮೇಡಮ್ ಎಲ್ಲೋದ್ರು, ಕೆಲಸ ಇದೆ ಬನ್ನಿ ಮಾಡಿ, ನನಗೆ ಬೆನ್ನು ನೋವಿದೆ, 10 ಮಿನಿಟ್ ವೆಯ್ಟ್ ಮಾಡಿ. ಆಗ ರಘು ಸರ್ ಕೇಳ್ತಾರೆ. ರಘು ಸರ್ದು ಕ್ಯಾಪ್ಟನ್ಸಿ ಎಷ್ಟು ಚೆನ್ನಾಗಿದೆ ಅಂತ ನಾವು ಕಳಸಲನೂ ನೋಡಿದ್ದೀವಿ. ಆ ಮನುಷ್ಯನ ವ್ಯಕ್ತಿತ್ವ ಏನು ಅನ್ನೋದು ಇಡೀ ಕರ್ನಾಟಕದ ಜನತೆಗೆ ಗೊತ್ತು. ಆದಷ್ಟು ಈ ಹುಚ್ಚರುಗಳ ಮಧ್ಯೆ ಅವರು ತಾಳ್ಮೆನ ಬಿಟ್ಟು ಹೋಗಿಲ್ಲ. ಅವ್ರಿಗೂ ರೇಗೋಗಿತ್ತು. 10 ನಿಮಿಷಕ್ಕೆ ಬೆನ್ನು ನೋವು ಕಮ್ಮಿ ಆಗುತ್ತಾ, ಅದೆಲ್ಲ ಆಗಲ್ಲ ಬನ್ನಿ ಅಂದ್ರೆ ಬರಲ್ಲ ಹೋಗ್ರಿ ಅಂತಾಳೆ ಮುಖಕ್ಕೆ ಹೊಡೆದಂಗೆ. ಹೋಗ್ರಿ ಅಂದ ತಕ್ಷಣ ಅವರು ತಿರುಗಿ ನಿಲ್ತಾರೆ. ಬಾರಮ್ಮ ಹೋಗಮ್ಮ, ಏನಮ್ಮ ನಿಂದು, ಬಾ ಕೂರು ನಿಲ್ಲು. ಆಗ ನೋಡಿ ಫ್ರೆಂಡ್ಸ್, ಇವಳಿಗೆ ಹೋಗು ಬಾ, ಇವಳು ಬಾಯಿಗೆ ಬಂದಂಗೆ ಬೊಗಳ್ಬೋದು. ಯಾವಾಗ ರಘು ಸರ್ ಹಾಗಂದ್ರೆ ನಿಂತ್ಲು. ಆಗ ಬೆನ್ನು ನೋವೇ ಪಟ್ಟಂತ ಮಾಯ ಆಗೋಗ್ಬಿಟ್ಟಿದೆ. ಅಲ್ಲ ಅಶ್ವಿನಿ, ನಿನಗೇನು ಒಂಚೂರು ಮಾನ ಮರ್ಯಾದೆ ಇಲ್ವಾ? ಚೂರು ಇಲ್ವಾ ನಿನಗೆ ಮಾನ ಮರ್ಯಾದೆ? ಭಿಕ್ಷೆ ಬೇಡ್ತೀಯಲ್ಲ ಮಾರಾಯ್ತಿ ನೀನು, ಭಿಕ್ಷೆ ಬೇಡಿ ಮರ್ಯಾದೆ ಕೊಡಿ ಮರ್ಯಾದೆ ಕೊಡಿ ಮರ್ಯಾದೆ. ಅದೇ ಥರ ಬೇರೆಯವ್ರಿಗೂ ಇರಲ್ವಾ? ಮರ್ಯಾದೆ ಕೊಟ್ಟರೆ ತಾನೇ ನಿನಗೆ ಮರ್ಯಾದೆ ಸಿಕ್ಕೋದು. ಒಬ್ಬ ಗಂಡಸನ್ನ ನಿಲ್ಸ್ಕೊಬಿಟ್ಟು ಹೋಗೋ ಬಾರೋ ಏನೋ ಅಂತ ನೀನು ಮಾತಾಡುವಾಗ ಕೈ ತೋರಿಸ್ಕೊಂಡು ಗಂಡಸಾದವನಿಗೆ ಯಾವ ಥರ ಏರ್ಬೋದು BP. ನಿನಗೇ ಇಷ್ಟು ಏರ್ತಾ ಇದೆ, ಸುಮ್ಮನೆ ಸುಮ್ಮನೆ ಬೇರೆಯವ್ರನ್ನ ಟಾರ್ಗೆಟ್ ಮಾಡೋದೇ ನಿನ್ನ ಗುರಿ. ಟಾರ್ಗೆಟ್ ಮಾಡ್ಕೊಂಡು ಇದ್ಬಿಟ್ಟು ನಿನಗಿಷ್ಟು BP ಏರ್ತಾ ಇದೆ ಅನ್ನುವಾಗ ಒಬ್ಬ ಗಂಡಸು ನ್ಯಾಯವಾಗಿ ಆಡ್ತಾ ಇದ್ದಾರೆ, ಚೆನ್ನಾಗಿ ಆಡ್ತಾ ಇದ್ದಾರೆ, ಬಿಗ್ ಬಾಸ್ ಮನೇಲಿ ಇರೋರ್ನೆಲ್ಲರನ್ನೂ ಪ್ರೀತಿ ಮಾಡೋವಂಥ ರಘು ಸರ್ ಅಂದ್ಬಿಟ್ರೆ ನಿನಗೆ ಉರಿ ಕಿತ್ಕೊಳ್ಳುತ್ತಾ? ಹೋಗ್ಲಿ, ನಿನ್ಕಿಂತ ಪುಟಾಣಿ ಮಗುನ ಅವರು. ಏನು ಈಗ ಫ್ರೆಂಡಲ್ಲೂ ಕರಿತೇವಪ್ಪ, ಹೋಗು ಬಾ ಏನೋ. ಆ್ಯಕ್ಚುಲಿ ಫ್ರೆಂಡ್ಸ್, ರಘು ಸರು ಅವ್ರ ಮಿಸಸ್ಸನ್ನು ಕೂಡ ಹೋಗೋ ಬಾರೋ ಅಂತಾರೆ. ಸಾಮಾನ್ಯವಾಗೆಲ್ಲ ಸ್ಟಾರ್ಟಿಂಗ್ ಬಿಗ್ ಬಾಸ್ ಮನೆಗೆ ಬಂದಾಗ ನೀವು ಗಮನಿಸಿರ್ತೀರ, ಕೆಲವ್ರನ್ನೆಲ್ಲ ಅವರು ಹೋಗೋ ಬಾರೋ ಅಂತಿದ್ರು. ಪಾಪ ಮತ್ತೆ ಇಲ್ಲಿದ್ದು ನಿಯಮಕ್ಕೆ ತಕ್ಕಾಗೆ ಅವರು ಬದಲಾಗಿದ್ರು. ಬಾಯಲ್ಲಿ ತುದಿಗೆ ಬಂದರು ಕಂಟ್ರೋಲ್ ಮಾಡ್ಕೋದು, ಹೋಗಿ ಬನ್ನಿ ಅನ್ನೋದೆಲ್ಲ ಕಲ್ತ್ಕೊಂಡ್ರು. ಇವಳು ಹಿಂಗೆಲ್ಲ ಕೂಗಾಡ್ಕೊಂಡು ಒಬ್ಬ ಗಂಡಸ ಮೇಲೆ ಎಗ್ರಿ ಎಗ್ರಿ ಬೀಳುವಾಗ ರಘು ಸರ್ ಸರ್ರಿ ಕೊಟ್ಟರು. ಆಗ ಇವಳಿಗೆ ಕಿತ್ಕೊ ಬರ್ತಾ ಇದೆ ಕಣ್ಣೀರು. ಕಣ್ಣೀರಲ್ಲ, ಮೊಸಳೆ ಕಣ್ಣೀರು. ಯಾಕೆ ನಂಬಿಸ್ಬೇಕಲ್ಲ? ಕಳೆದ ಸಲ ಹಾಗೆ ಮಾತಾಡ್ಬಿಟ್ಟು ಗಿಲ್ಲಿಗೆಲ್ಲ ಸುದೀಪ್ ಸರ್ ಜೊತೆ ಏನೇನೋ ಉಗ್ಸಿದ್ಲಲ್ಲ, ಗಿಲ್ಲಿಗೆ ರಕ್ಷಿತಂಗೆ ಎಲ್ಲ ಸುಮ್ಮನೆ. ಇವಳು ಮೊಸಳೆ ಕಣ್ಣೀರನ್ನ ನಂಬ್ಕೊಂಡಂತ ನಮ್ಮ ಹೀರೋ ಸುದೀಪ್ ಅವರು ಸುಮ್ಮನೆ ಸುಮ್ಮನೆ ಆದರೂ ಪಾಪದ ಗುಬ್ಬಚ್ಚಿಗಳ ಮೇಲೆ ಮಾತಾಡೋಕ್ಕೆ ಮಾತಿನ ಪ್ರವಾಹ ಹರಿಸ್ಬಿಟ್ರಲ್ಲ. ಈ ಸಲನೂ ಸಿಂಪತಿ ಕ್ರಿಯೇಟ್ ಮಾಡೋಣ ಅಂತ ಬಾಯ್ ಬಡ್ಕೊತಿದ್ದಾಳೆ. ಮರ್ಯಾದೆ ಇಲ್ಲದ ಜಾಗದಲ್ಲಿ ನಾನಿರಲ್ಲ, ನೀನು ಇರಬೇಡ. ನಾನೇನಾದರೂ ಅಲ್ಲಿ ಇದ್ದಿದ್ರೆ ಫ್ರೆಂಡ್ಸ್ ಓಡೋಗಿ ಡೋರ್ ತೆಗೆದು ಬಿಡ್ತಾ ಇದ್ದೆ. ಅವಳ ಜೊತೆ ನಾನು ಹೋದ್ರೂ ಪರವಾಗಿಲ್ಲ, ಆಯಿತಾ? ನನ್ನ ಕ್ಯಾರೆಕ್ಟ್ರ್ ಹೇಗೆ ಅಂತ ಹೇಳಿದ್ರೆ ಫ್ರೆಂಡ್ಸ್, ನಾನು ಅದೇ ಒಂದು ಹೇಳ್ತಾರಲ್ಲ ಹಿಂದೆ, ನಂದು ಒಂದು ಕಣ್ಣು ಹೋದ್ರೂ ಪರವಾಗಿಲ್ಲ ಅಂತ.
ಶತ್ರುದ ಎರಡು ಕಣ್ಣು ಹೋಗಬೇಕು ಅಂತ ಆ ಕ್ಯಾರೆಕ್ಟ್ರು ನಾನು, ಆಯಿತಾ? ನನಗೆ ಅಲ್ಲ ಅಂದಿದ್ದು, ನಾನು ಮನೆಯಿಂದ ಅವಳ ಜೊತೆ ಹೋದರೂ ಪರವಾಗಿರಲಿಲ್ಲ, ಬ್ಯಾಗ್ ಇಟ್ಕೊಂಡು ಇವಳು ನಾನು ತಳ್ಕೊಬಿಟ್ಟು ಬಾಗಿಲು ತೆಗೆದು ತಳ್ಳಿಬಿಡ್ತಾ ಇದ್ದೆ ಫ್ರೆಂಡ್ಸ್. ಬಿಗ್ ಬಾಸ್ ಮನೆ ಸ್ವಲ್ಪ ಟೈಮ್ ಆದರೂ ನೆಮ್ಮದಿಯಾಗಿರಲಿ ಅಂತ ಏನು ಸಿಂಪತಿ ಕ್ರಿಯೇಟ್ ಮಾಡ್ತಿದ್ದಾಳೆ. ಇನ್ನು ಶುರು ಮಾಡ್ತಾನೆ ನಮ್ಮ ಸುದೀಪ್ ಸರ್ ಅವರು, ಕಿಚ್ಚ ಸುದೀಪ್ ಅವರು, ರಘು ಅವರೇ ಹಾಗೆ ಅಲ್ವಾ ಹೀಗೆ ಅಲ್ವಾ ಅಂತ. ನಾನು ಎಲ್ಲ ವಿಡಿಯೋನಲ್ಲೂ ಹೇಳ್ತಾ ಇರ್ತೀನಿ, ಮಿಸ್ಟರ್ ಸುದೀಪ್ ಅವರೇ ಕರೆಕ್ಟಾಗಿ ಡಿಸಿಷನ್ ತಗೊಳ್ಳಿ. ಈ ವಾರದ ಸ್ಟಾರ್ಟಿಂಗಿಂದ ಎಪಿಸೋಡನ್ನು ನೋಡಿಬಿಟ್ಟು ನಿಮ್ಮಲ್ಲಿ ನೀವೇ ಚರ್ಚೆ ಮಾಡಿಕೊಂಡು ಯಾವುದು ಸರಿ ಯಾವುದು ತಪ್ಪು ಅಂತ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಯಾರಿಗೆ ಏನು ಮಾತಾಡಬೇಕು, ಯಾರಿಗೆ ಹೇಗೆ ಮುಖ ಕುಗಿದು ಅಟ್ಟಿಸ್ಬೇಕು ಬಿಗ್ ಬಾಸ್ ಮನೆಯಿಂದ ಅಂತ ಯೋಚನೆ ಮಾಡಿ ಮಾತಾಡಿ. ನಿಮ್ಮ ಫೇವರ್ ಇರೋರಿಗೆ ನೀವು ಫೇವರಿಸಮ್ ಎಲ್ಲ ತೋರಿಸೋದು ಬೇಡ. ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋದ ಮೇಲೆ ನೀವು ಇಷ್ಟ ಬಂದಂಗೆ ಅವರಿಗೆ ಏನು ಸಪೋರ್ಟ್ ಮಾಡಬೇಕೋ, ಹೆಲ್ಪ್ ಮಾಡಬೇಕೋ, ಬೇರೆ ಮಾಡಬೇಕೋ ನೀವು ಮಾಡ್ಕೊಳ್ಳಿ, ನಾವು ಕೇಳೋಕ್ಕೆ ಬರಲ್ಲ. ಬಿಗ್ ಬಾಸ್ ಮನೆ ಅಂತ ಹೇಳಿದ್ಮೇಲೆ ಪ್ರತಿಯೊಬ್ಬರು ಕೆಲಸ ಮಾಡಬೇಕು. ಇದು ಮನೆ ಅಲ್ಲ, ಅಯ್ಯೋ ನನಗೆ ಸುಸ್ತಾಯಿತು 1 ಗಂಟೆ ಮಲಗೋಣ, ಅಯ್ಯೋ ನನಗೆ ಬೆನ್ನು ನೋವ್ತಾ ಇದೆ ಉಳಿದಿದ್ದ ಕೆಲಸನ ಸಂಜೆ ಮಾಡ್ಕೊಳ್ಳೋಣ, ಇಲ್ಲ ಕೆಲಸದವ್ರ ಜೊತೆ ಮಾಡಿಸೋಣ, ಇಲ್ಲ ನನ್ನ ಬದಲು ಬೇರೆಯವ್ರು ಮಾಡ್ತಾರೆ. ನಿನಗಷ್ಟು ಬೆನ್ನು ಮುರಿಯೋ ನೋವು ಇದ್ದರೆ ಬಿಗ್ ಬಾಸ್ಗೆ ಕ್ಯಾಮ್ರಾ ಮುಂದೆ ಹೇಳಿ ಹೋಗಿ ಬೊಗಳು. ಅಲ್ಲಿ ಬೊಗಳಿದ್ರೆ ಅಲ್ಲಿ ಟ್ರೀಟ್ಮೆಂಟ್ ಕೊಡ್ತಾರೆ, ಅಲ್ಲಿ ಡಾಕ್ಟರ್ ಎಲ್ಲ ಇಟ್ಕೊಂಡಿರ್ತಾರೆ ಅವರು, ಟ್ರೀಟ್ಮೆಂಟಿಗೆ ಏನೇನು ಬೇಕು ಎಲ್ಲ ಇದೆ, ಅದು ನಿನಗೂ ಗೊತ್ತಲ್ಲ. ಮೇಜರ್ ಏನಾದರೂ ಆದರೆ ಅದಕ್ಕೆಲ್ಲ ಅಲ್ಲಿ ಇದೆ ವ್ಯವಸ್ಥೆ. ನೀನು ಸುಮ್ಮನೆ ಸಿಂಪತಿಗಾಗಿ ನೀನೇನು ಸತ್ತೋಗ್ಬಿಟ್ಟಿದ್ದ ಬೆನ್ನೋವಲ್ಲಿ. ಒತ್ಕೊಂಡು ನಿಂತವರು ರಘು ಅವರು, ಸೂರಜ್, ಅಭಿ ಇವ್ರು ತಾನೇ ಹೊತ್ಕೊಂಡಿದ್ದಿದ್ದು. ನೀನೇನಾದರೂ ಎತ್ಕೊಂಡು ನಿಂತ್ಕೊಬಿಟ್ಟು ನೀನು ಅಷ್ಟು ಸುಸ್ತಲ್ಲಿ ಯಾಕೆ ನೀನು ಆಟ ಆಡೋಕೆ ಹೋಗ್ತೀಯ? ಮೂಲೆಯಲ್ಲಿ ಒಂದು ಮುದ್ರಕೊಂಡು ಕೂತ್ಕೊಬಿಡು. ನಿನ್ನ ಬಾಯಿ ಮಾಡೋಕ್ಕೆ ಇಲ್ಲದೆ ಇರೋ ಬೆನ್ನು ನೋವು ಆಯಿತಾ, ಹೋಗು ಬಾ ಅಂದ ತಕ್ಷಣ ಅಲ್ಲ ನಿನಗೆ ಬೆನ್ನೋವು ವಾಸಿ ಆಯಿತು, ಮನೆ ಕೆಲಸ ಮಾಡಬೇಕು ಅನ್ನುವಾಗ ಬೆನ್ನೋವು ಬಂದ್ಬಿಡ್ತು. ನಾನು ಹೇಳ್ತಾ ಇರ್ತೀನಿ, ಗಿಲ್ಲಿ ಕೆಲಸಕ್ಕೆ ಸೋಮಾರಿ, ಗಿಲ್ಲಿನ ಬಿಟ್ಟರೆ ನೀನೇ ರನ್ನಿಂಗಲ್ಲಿದೀಯ. ಕಳ್ಳಿ ಕಳ್ಳಿ ಗ್ಯಾಂಗ್. ನೀವು ಎಷ್ಟಾದರೂ ಹಾಲು ಕಾಫಿ ಪುಡಿ ಎಲ್ಲ ಕದ್ಕೊಂಡು ಇಟ್ಕೊಂಡು ನೀವು ತಿನ್ಕೊಂಡು ಕೊಬ್ಬಿ ಇರೋರಲ್ವ ಬಿಗ್ ಬಾಸ್ ಮನೆಯಲ್ಲಿ. ಬಿಗ್ ಬಾಸ್ ಮನೆಯಲ್ಲಿ ಬಂದಂಥ ವಸ್ತುಗಳು ಎಲ್ಲರಿಗೂ, ನೀವು ಮಾತ್ರ ಒಳ್ಳೊಳ್ಳೆ ತಿನ್ಕೊಂಡು ಉಳಿದವರಿಗೆ ಒಣಗ್ಲ ಪಣಗ್ಲ ಕೊಟ್ಕೊಂಡು ಕೂರೋದಲ್ಲ. ನಿನ್ನ ಥರನೇ ಅಲ್ಲಿ ನಿಂದು ದೌಲತ್ತು ದರ್ಬ. ನೀನು ಹೇಳ್ತಾ ಇದ್ದಲ್ಲ ಗಿಲ್ಲಿಗೆ ಮೊನ್ನೆ, ಗಿಲ್ಲಿ ಟೇಬಲ್ ಒರ್ಸೋಕ್ಕೆ ಬಂದಾಗ ಕಾಲ್ ಮೇಲೆ ಕಾಲು ಹಾಕ್ಕೊಂಡು ಕಾಲು ಅಳ್ಳಾಡಿಸ್ಕೊಂಡು ಕೂತಿದ್ದೆ ತಲೆಗೆ ಕೈ ಕೊಟ್ಕೊಂಡು, ಆಯಿತಾ? ಅದೇ ಗಿಲ್ಲಿ ಕಾಲ್ ಮೇಲೆ ಕಾಲು ಹಾಕ್ಕೊಂಡು ಸಾರಿ ಕೇಳುವಾಗ ನಿನಗೆ ದೌಲು ದೌಲು ದಿನ ದೌಲನ್ನು ಇಟ್ಕೋಬೇಡ. ನೀನು ಅಷ್ಟೇ ಅಶ್ವಿನಿ, ನಿನ್ನ ದೌಲತ್ತು, ನಿನ್ನ ದಾದಾಗಿರಿ, ನಿನ್ನ ರೌಡಿಸಮ್ ಇದನ್ನೆಲ್ಲ ಮನೆಯಿಂದ ಆಚೆ ಬರ್ತೀಯಲ್ಲ, ಅಲ್ಲಿ ಮಾತ್ರ ಇಟ್ಕೋ, ಯಾರು ಕೇಳಲ್ಲ ಬಿಡು. ನಿನ್ನ ಅವಸ್ಥೆ, ನೀನು ಬಿಗ್ ಬಾಸ್ ಮನೆಗೆ ಹೋಗಿರೋದೇ ನೀನು ಮಾನ ಮರ್ಯಾದೆ ತೆಕ್ಕೊಳ್ಳೋಕೆ. ಅಲ್ಪ ಸ್ವಲ್ಪ ಎಲ್ಲೋ ಇಟ್ಕೊಂಡಿದ್ದೆ ಅನಿಸುತ್ತೆ. ಅದೇ ನಿನ್ನ ಏರಿಯಾದಲ್ಲಿ ನೀನು 150 ಮನೆ ಬಾಡಿಗೆ ಕೊಟ್ಟಿದ್ದೀನಿ ಅಂತ ಬೇರೆ ಹೇಳಿದೀಯಲ್ಲ, ಅಲ್ಲಿ ಎಲ್ಲೋ ತೋರಿಸಿರ್ಬೋದು ನೀನು. ಅವರು ಪಾಪ ಗತಿ ಇಲ್ಲದಕ್ಕೆ ನಿನ್ನ ಸಹಿಸ್ಕೊಂಡಿದ್ದಾರೆ, ಯಾರು ನಿನ್ನ ಸಹಿಸ್ಕೊಳ್ಳಲ್ಲ ಇನ್ಮೇಲೆ. ಇನ್ನು ನಿನಗೆ ಮರ್ಯಾದೆ, ಇನ್ನು ಭಿಕ್ಷೆ ತಟ್ಟೆ ಇಟ್ಕೊಂಡು ಭಿಕ್ಷೆ ಬೇಡಬೇಕು ನೀನು, ಮರ್ಯಾದೆ ಸಿಗಬೇಕು ನಿನಗೆ ಅಂದರೆ, ಆಯಿತಾ? ಹಾಗೆ ದೌಲತ್ತು ಅದು ಇದು ಕೈ ತೋರಿಸೋದು, ನಿನಗೆ ಒಂದು ನ್ಯಾಯ, ಬೇರೆಯವ್ರಿಗೆ ಒಂದು ನ್ಯಾಯನ. ಬಿಗ್ ಬಾಸ್ ಮನೆ ಒಳಗೆ ಎಲ್ಲರೂ ಒಂದೇ ಒಂದೇ ಅಂತ ಹೇಳಿ ಆಟ ಆಡೋಕೆ ಹೋಗಿರೋದು. ನೀನು ಲಾಡ್ ಲಾಡ್ ಲಬಾಕ್, ನಿನಗೆ ಸಪ್ರೇಟ್ ಟ್ರೀಟ್ಮೆಂಟು, ಬೇರೆಯವರಿಗೆ ಉಳಿದವರಿಗೆ ಬೇರೆ, ಹಂಗೇನಿಲ್ಲ. ಕಸ ಗುಡ್ಸೋ ಟಾಸ್ಕ್ ಇದ್ದರು ಕಸ ಗುಡಿಸ್ಬೇಕು, ವಾಶ್ರೂಮ್ ತೊಳೆಯೋದಿದ್ರು ತೊಳಿಬೇಕು, ಆಯಿತಾ? ಅಡುಗೆ ಮಾಡು ಅಂದರು ಮಾಡಬೇಕು. ಕ್ಯಾಪ್ಟನ್ ಒಂದು ಇದನ್ನು ಹೇಳಿದ್ದಾರೆ ಅಂದರೆ ಅದಕ್ಕೆ ನೀನು ಕಳ್ಳಾಟ ಆಡೋದಲ್ಲ, 10 ನಿಮಿಷ ಕೊಡಿ, ಅದು ಕೊಡಿ, ಇದು ಕೊಡಿ ಅಂತ ಹೇಳಿಬಿಟ್ಟು ಆಟ ಆಡೋಕ್ಕೆ ಬಿಟ್ಟಾಗ ನೀನು ಸುಸ್ತಾಯಿತು, ಅವ್ರಿಗೆ ಸುಸ್ತಾಗಿದೆ, ಅದಾಗಿದೆ, 10 ನಿಮಿಷ ಕೊಡಿ ಅಂತ ಯಾರಿಗೂ ಕೇಳೇ ಇಲ್ಲ ನೀನು. ನಿನಗೆ ಮಾತ್ರ ಸ್ಪೆಷಲ್ಲಾಗಿ ಕೊಡೋಕ್ಕೆ ಏನು ರಘು, ಏನು ರಘು ಯಾಕೆ ನಿನಗೆ ತಲೆ ಬಾಗಬೇಕು? ನೀನು ಯಾರಿಗೆ ಎಷ್ಟು ನಿಯತ್ತಾಗಿದೆಯಾ ಅಂತ ತಲೆ ಬಾಗಬೇಕು? ಎಲ್ಲರನ್ನೂ ಬಕೆಟ್ ಗ್ಯಾಂಗಲ್ಲಿ ಇಟ್ಕೊಂಡು ಬರೀ ಟಾರ್ಗೆಟ್ ಮಾಡ್ತಾ ಇದೀಯಾ. ಇಬ್ಬರು ಮುದುಕಿರು ಸೇರ್ಕೊಬಿಟ್ಟು. ಗಿಲ್ಲಿ ಕಾಣದೆ ಹೇಳಲ್ಲ ವಯಸ್ಸಾದವರು ವಯಸ್ಸಾದವರು ಅಂತ. ವಯಸ್ಸಾದವರು ಅಂತ ಮೊದಲೇ ಗಿಲ್ಲಿ ಹೇಳಿದ್ದಾನೆ. ಆ ವಯಸ್ಸಿಗೆ ತಕ್ಕಾಗಾದರೂ ನಡ್ಕೊಳ್ಳಿ. ಏನೋ ಸಣ್ಣ ಸ್ಕೂಲ್ ಮಕ್ಕಳು LKG UKG first standard ಮಕ್ಳ ಥರ ಕಿತ್ತಾಡ್ಕೊಂಡು ಅಸಹ್ಯವಾಗಿ ಕಾಣಿಸ್ತಾ ಇದ್ದೀರಾ. ಹೋಗಿ ಹೋಗಿ ನೀನು ಎಷ್ಟಾದರೂ ನಿನ್ನ ಮಗನ ಏಜು ಹುಡುಗಿ ಜೊತೆ ನೀನು ಪೈಪೋಟಿಗೆ ಬಿದ್ದವಳು ನೀನು. ನೀನು ಹೋಗ್ಬಿಡು ಮಾರೈತಿ, ಬಾಯಿ ಬಡ್ಕೊಂಡು ಉಸಿರು ಕಟ್ಟೋ ಥರ ಕಿರ್ಚ್ಕೊತಿದೀಯಲ್ಲ, ಹೋಗ್ಬಿಟ್ಟಿಯ ಮೇಲಕ್ಕೆ ಹಂಗೇನೆ ಕಿರ್ಚಿ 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 ಕಂಡವ್ರನ್ನ ಟಾರ್ಗೆಟ್ ಮಾಡಿ. ಒಂದು ತಿಳ್ಕೊ ಅಶ್ವಿನಿ, ನೀನು ಬೇರೆಯವ್ರನ್ನ ಎಷ್ಟು ತುಚ್ಛವಾಗಿ ಕಂಡು, ಎಷ್ಟು ಕೇವಲವಾಗಿ ಕಂಡು, ಎಷ್ಟು ನಿನ್ನ ಅಡಿಯಾಳಾಗಿ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡ್ತಾ ಇದೀಯಲ್ಲ. ಇಲ್ಲ ಮಾತಿನ ಯಾರು ನಿನ್ನ ಇದಕ್ಕೆ ಬಗ್ಗಿಲ್ಲ ತಾಳಕ್ಕೆ ತಕ್ಕಂಗೆ ಅಂದರೆ ಅವ್ರ ಮೇಲೆ ತಿರುಗಿ ಬೀಳ್ತಾ ಇದೆಯಲ್ಲ ಕೆಟ್ಟವರಾಗಿ ತೋರ್ಸೋಕ್ಕೆ. ನೀನು ಏನೇ ಮಾಡಿದರೂ ನೀನು ಪೂರ್ತಿ ಪಾತಾಳಕ್ಕೆ ಇಳಿದೋಗ್ತಾ ಇದೀಯ ಹೊರತು ನಿನ್ನ ಆಪೋಸಿಟ್ ನಿಂತವರು ತುಂಬ ಎತ್ತರಕ್ಕೆ ಹೋಗ್ತಾ ಇದ್ದಾರೆ. ನೀನು ಬಿಗ್ ಬಾಸ್ ಮನೆಯಿಂದ ಹೊರಗೆ ಬಾ ಬೇಗ, ಹೊರಗಡೆ ನೋಡು ನಿನ್ನ ಅವತಾರಗಳು, ನಿನ್ನ ವೀಡಿಯೋಗಳು, ನಿನ್ನ ಟ್ರೋಲ್ಗಳು ನೋಡಿಬಿಟ್ರೆ ನೀನು ಬದುಕಲ್ಲ, ಸತ್ತೋಗ್ಬಿಡ್ತೀಯ. ಹುಚ್ಚಿ ನೀನು, ಹುಚ್ಚಿ ನೀನು. ಹೆಣ್ಣು ಕುಲಕ್ಕೆ ಈ ಯಮ್ಮ ಕಳಂಕ ಫ್ರೆಂಡ್ಸ್. ಹೆಣ್ಣು ಅನ್ನೋ ಹೆಸರಿಗೆ ಕಳಂಕ ಇವಳು. ಈ ಥರನೂ ಹೆಂಗಸರು ಇರ್ತಾರೆ, ಈ ಥರನೂ ವ್ಯಕ್ತಿತ್ವದವ್ರು ಇರ್ತಾರೆ ಅಂತ ನಾನು ಇವಳನ್ನ ನೋಡೇ ಅಂದ್ಕೊಂಡಿದ್ದು. ಅಷ್ಟು ಹೆಣ್ಣು ಅನ್ನೋ ಪದಕ್ಕೆ ನೀನು ಯೋಗ್ಯತೆ ಇಲ್ಲದವಳು ನೀನು. ಸ್ವಲ್ಪ ಆದರೂ ಇರುತ್ತೆ. ನಾಲ್ಕು ಜನ ನೋಡ್ತಾ ಇದ್ದಾರೆ ಅಂತ ಆದರೂ ಒಬ್ಬ ಕೆಲವರು ಚೇಂಜ್ ಆಗ್ತಾರೆ, ನಿನಗೆ ಆ ಭಯನೂ ಇಲ್ಲ. ಯಾಕೆಂದರೆ ನೀನು ಬೆಳೆದು ಬಂದ ರೀತಿನೇ ಅದು ಅಂತ ಅನಿಸುತ್ತೆ. ಇನ್ನೊಂದು ಫ್ರೆಂಡ್ಸ್, ಎಲ್ಲ ಕಡೆ ತುಂಬ ಟ್ರೋಲ್ ಆಗ್ತಾ ಇದೆ. ಏನಪ್ಪ ಅಂತ ಹೇಳಿದ್ರೆ, ಗಿಲ್ಲಿ ಮೇಲೆ ಮಹಿಳಾ ಆಯೋಗದಿಂದ ಕಂಪ್ಲೇಂಟ್ ಆಗಿದೆ ಅಂತ.
ಯಾವ ಪುರುಷಾರ್ಥಕ್ಕೆ ಕಂಪ್ಲೇಂಟ್ ಅಂತ ಗೊತ್ತಿಲ್ಲ. ಅದು ವಿಷಯ ಏನು, ಹೆಂಗಸರು ಬಟ್ಟೆ ಬಿಟ್ಟಿದ್ದು, ಬಟ್ಟೆನ ಮುಟ್ಟಿದ್ದು. ಅದೇ ಫ್ರೆಂಡ್ಸ್, ಆ ಹುಚ್ಚಿ ರಿಷಾಂದು ಬಾತ್ರೂಮ್ಗೆ ಹೋದಾಗ ಬಟ್ಟೆಗಳನ್ನ ತಂದು ಬಾತ್ರೂಮ್ ಗೋಡೆ ಪಕ್ಕ ಇಟ್ಟ ಅಲ್ಲ, ಅದು ನಮ್ಮ ಕಾನೂನು ಕೆಲವೊಂದು ನಿಯಮಗಳನ್ನ ಮಾಡಿರೋದು ಜನಗಳಿಗೆ ಹೆಲ್ಪ್ ಆಗಲಿ ಅಂತ ಮಾಡಿರೋದು. ಅದನ್ನು ಏನೇನೋ ಇದಕ್ಕೆಲ್ಲ ಬಳಸ್ಕೊಳ್ಳಿ ಅಂತ ಅಲ್ಲ. ಏನಾಯಿತು ಬಟ್ಟೆ ಮುಟ್ಟಿದ್ರೆ ಏನು, ಅದು ಒಂದು ಕೇಸು. ಅದು ಮಹಿಳಾ ಆಯೋಗದವ್ರಿಗೆ ನಾನೊಂದು ಕೇಳ್ತೇನೆ, ಇದು ಎಷ್ಟು ತಪ್ಪು ಸರಿ ನನಗೆ ಗೊತ್ತಿಲ್ಲ. ಬಿಗ್ ಬಾಸ್ ಮನೆ ಒಳಗೆ ನಿಂತ್ಕೊಂಡು ಅವನು ಏನಾದರೂ ಮಾಡಬಾರದು ಮಾಡಿ ಆಡಬಾರದು ಆಟ ಆಡಿದರೆ ನಾವೇ ಹೊರಗೆ ಬಂದಾಗ ಮೆಟ್ಟು ತಗೊಂಡು ಹೊಡಿತಾ ಇದ್ವಿ ನಾವುಗಳೇ, ಆಯಿತಾ? ಹೌದು, ಅದು ಆಟ. ಬಿಗ್ ಬಾಸ್ ಮನೆ ಒಳಗೆ ಹುಚ್ಚು ನಾಯಿಗಳ ಥರ ಕೂಗಾಡ್ತಾರೆ, ಕಿತ್ತಾಡ್ತಾರೆ, ಜಗಳಾಡ್ತಾರೆ, ನೆಕ್ಸ್ಟ್ ಡೇ ಒಂದಾಗ್ತಾರೆ, ಆಯಿತಾ? ಈಗ ರಿಷಾ ಎಲ್ಲ ಚೆನ್ನಾಗೇ ಮಾತಾಡಿಕೊಂಡು ಕೂತಿದ್ದಾಳೆ. ಬಟ್ಟೆ ತಗೊಬಂದು ಇಟ್ಟ ಅಂದ ಮಾತ್ರಕ್ಕೆ ಮಹಿಳಾ ಆಯೋಗ ಕಂಪ್ಲೇಂಟ್ ಗಿಲ್ಲಿ ಮೇಲೆ. ಯಾಕೆ ತಿರುಗಿಸಿ ಹೊಡೆದ್ಲಲ್ಲ, ಆಗ ಯಾರು ಗಂಡಸರು ಕಂಪ್ಲೇಂಟ್ ಮಾಡೋಕ್ಕಿಲ್ವಾ? ಯಾರಿಲ್ವಾ? ಒಬ್ಬ ಹೆಣ್ಣಿನ ಮೇಲೆ ಮಾಡ್ಬೋದಾಗಿತ್ತಲ್ಲ, ಒಬ್ಬ ಗಂಡಸದ ಮೇಲೆ. ಓ ಸಾರಿ, ನಮ್ಮ ಕಾನೂನು ಅದನ್ನೊಂದು ಬರೆಯೋದು ತಪ್ಪು ಮಾಡಿಬಿಟ್ಟಿದೆ ಅನಿಸುತ್ತೆ. ಹೆಂಗಸ್ರಿಗೆ ಒಂದು ನ್ಯಾಯ ಕೊಟ್ಬಿಟ್ಟು ಹೆಂಗಸರು ಆ ಕಾನೂನನ್ನು ಅವ್ರಿಗೆ ಯಾವ ಥರ ಬೇಕೋ ಯಾವ್ಯಾವ ಥರ ಬೇಕೋ ಹಾಗೆ ಕೆಲವರು ಯೂಸ್ ಮಾಡ್ಕೊತಿರ್ತಾರೆ. ಅದರಲ್ಲಿ ಇದು ಒಂದು, ಗಿಲ್ಲಿಗೆ ಹೊಡೆದಿದ್ದಾಳೆ, ಕಾಲು ತೋರಿಸಿದ್ದಾಳೆ, ಅದಕ್ಕಿಲ್ಲ ಕಂಪ್ಲೇಂಟು. ನಮ್ಮ ಅಶ್ವಿನಿ ನಮ್ಮ ರಕ್ಷಿತನಿಗೆ ಅನ್ಬಾರದು ಅಂದಿದ್ದಾಳೆ, ಮೊನ್ನೆ ಮೊನ್ನೆ ನೋಡಿದರೆ ಅಮಾವಾಸ್ಯೆ ಅಂದಿದ್ದಾಳೆ, ಅದಕ್ಕೆ ಇಲ್ವಾ? ಅದಕ್ಕಿಲ್ವಾ ಕಂಪ್ಲೇಂಟು? ಹಾಂ, ಯಾಕೆ ಸ್ವಾಮಿ ಎಲ್ಲ ವಿಷಯದಲ್ಲೂ ಎಲ್ಲ ಗಂಡಸರು ಒಂದೇ ಥರ ಯಾಕೆ ನೋಡಬೇಕು? ಆ ಆಟದಲ್ಲಿ ಅದೇನಾದರೂ ತಪ್ಪಿದರೆ ಅದು ಬಿಗ್ ಬಾಸ್ ಮನೆಯ ಜವಾಬ್ದಾರಿ, ಅವರು ಅದನ್ನು ನೋಡ್ಕೊತಾರೆ. ಫ್ರೆಂಡ್ಸ್, ನೀವು ಇದಕ್ಕೆಲ್ಲ ತಲೆ ಕೆಡಿಸ್ಕೋಬೇಡಿ, ಇಂಥದ್ದೆಲ್ಲ ಬರ್ತಾ ಇರತ್ತೆ, ಹೋಗ್ತಾ ಇರತ್ತೆ. ಅದೆಲ್ಲ ಏನು ಮಾಡಬಾರದಿದು ಏನು ಮಾಡಿಲ್ಲ, ಆಯಿತಾ? ಪಕ್ಕ ಕೂರುವಾಗ ಆಗದೇ ಇರೋ ಇದು, ಅಡುಗೆ ಮಾಡುವಾಗ ತಿನ್ಬೋದು, ಗುದ್ದಾಡ್ಬೋದು, ಹೊಡೆದಾಡ್ಬೋದು, ಆಟ ಆಡ್ಬೋದು, ಗಂಡು ಹೆಣ್ಣು ಎಲ್ಲದರಲ್ಲೂ ನಾವು ಸರಿಸಮ ಅಂತ ಹೋಗೋ ಇದರಲ್ಲಿ ಬಟ್ಟೆ ಮುಟ್ಟಿದ್ದು ಜಸ್ಟ್ ಬಟ್ಟೆ ತೊಗೊಬಂದು ಅಲ್ಲಿ ಹಾಕದ ಸಿಟ್ಟು ತಡಿಯೋಕ್ಕಾಗದೆ ಅದು ಅವನು ಪನಿಷ್ಮೆಂಟು ಕೊಟ್ಟರು, ಬೈದರು ಸುದೀಪ್ ಸರು, ಅದು ಅಲ್ಲಿಗೆ ಮುಗೀತು. ಇದನ್ನ ಇದು ಮಾಡಿಬಿಟ್ಟು ಯಾಕೆ ಮೊನ್ನೆ ನಮ್ಮ ಧರ್ಮಸ್ಥಳ ಕ್ಷೇತ್ರದಲ್ಲಿ ವಸತಿ ಗೃಹ ಮತ್ತು ಅಲ್ಲಿ ಆಗಬಾರದೆಲ್ಲ ಆಯ್ತಲ್ವ ಹೆಂಗಸ್ರ ಮೇಲೆ. ಎಲ್ಲೋಗಿದ್ರಿ ಮಹಿಳಾ ಆಯೋಗದವರು? ಮೈಕ್ ಇಟ್ಕೊಂಡು ಹೋಗ್ಬೋದಿತ್ತಲ್ಲ, ಕಂಪ್ಲೇಂಟ್ ಮಾಡ್ಬೋದಿತ್ತಲ್ಲ, ಚಾನೆಲ್ ಅವರಾಗಲಿ ಮಹಿಳಾ ಆಯೋಗದವರಾಗಲಿ. ಆಗ ಯಾರು ಕಂಪ್ಲೇಂಟ್ ಮಾಡೋರಿಲ್ವಾ? ಮೊನ್ನೆ ಮೊನ್ನೆ ಲಾಸ್ಟ್ ವೀಕು ಆಗಿದೆಯಲ್ಲ, ಎಲ್ಲ ಕಡೆ ಟ್ರೋಲ್ ಆಗ್ತಿದೆಯಲ್ಲ, ಈ ಥರ ನಡೆಸ್ಕೊಂಡ್ರು ಹೀಗಾಗ್ತಾ ಇದೆ ಅಂತ. ಎಲ್ಲೋಗಿದ್ರಿ ಮಹಿಳಾ ಆಯೋಗದವರು? ಯಾಕೆ ಅಲ್ಲೋಗೋಕ್ಕೆ ಏನು ಇದಿಲ್ವಾ? ಇಂಥದ್ದೆಲ್ಲ ಇದು ಮಾಡ್ಕೊಬಿಟ್ಟು ಬಿಗ್ ಬಾಸ್ ಹೆಸರು ಹೇಳ್ಕೊಂಡು ಅಮಾಯಕರಿಗೆಲ್ಲ ಅದು ಇದು ಕಂಪ್ಲೇಂಟು ಅಂತ ನಾವಂತೂ ಒಪ್ಪಲ್ಲ ಫ್ರೆಂಡ್ಸ್, ಇದೆಲ್ಲ ಅಲ್ವಾ? ನಿಮಗೇನನ್ಸುತ್ತೆ ನಿನ್ನೆ ಎಪಿಸೋಡ್ ನೋಡಿ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನನ್ನ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟಲ್ಲೇ ತಿಳಿಸಿ. ನಿಮ್ಮ ಕಮೆಂಟ್, ನಿಮ್ಮ ಸಪೋರ್ಟ್ ನನಗೆ ವೆರಿ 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 ಇಂಪಾರ್ಟೆಂಟ್ ಆಗಿರುತ್ತೆ. ಇಷ್ಟು ಹೇಳಿ ನನ್ನ ಈ ವ್ಲಾಗ್ನ ನಾನು ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾನು ಡೈಲಿ ಹಾಕೋ ವೀಡಿಯೋಸ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. Okay, bye, take care, love you all. Justice for Soujanya. Bye guys.